ಹಾಯ್ ಎಲ್ರಿಗೂ, ನಾವೊಂದು ಬರ್ತ್ಡೇ ಪಾರ್ಟಿಗೆ ಬಂದಿದ್ದೇವೆ ನೋಡಿ. ಈಗ ಮಕ್ಕಳದ್ದು ಗೇಮ್ಸ್ ಎಲ್ಲ ಆಗ್ತಾ ಉಂಟು. ಫೈನಲ್ ಫೈನಲಲ್ಲಿ ಈಗ ಅಕ್ಕ ತಂಗಿ ಇಬ್ಬರು ಇದ್ದಾರೆ. ಅದು ಮಗು ಮಾತ್ರ ಆಡ್ತಾ ಉಂಟು ಅಲ್ಲಿ. ಮಗು ಗೇಮ್ ಆಡ್ತಾ ಇಲ್ಲ, ಹಾಗೆಯೇ ಅವರೊಟ್ಟಿಗೆ ಅವನು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಅಕ್ಕ ತಂಗಿ ಅವರು ಇಬ್ಬರು ಕೂಡ. ಯಾರು ವಿನ್ ಆಗ್ತಾರೆ ನೋಡುವ.
ಓಕೆ, ಬೇರೆ. ಸೊ ನೆಟ್ ಔಟ್ ಆಪುನಗಲೆ ಬ್ರಹ್ಮರವತಾರ್ ಔಟ್. ಸೊ ಎಂಕಲ ಲಕ್ಕಿ ಗರ್ಲ್ ಇನಿತ.
ಚಿಕ್ಕ ಮಗು ವಿನ್ ಆಯಿತು, ತಂಗಿ ಅವಳು, ತಂಗಿ ವಿನ್ ಆದಳು. ಅವಳ ಮಾಮನ ಮಗನ ಬರ್ತ್ಡೇ ಇವತ್ತು, ಒಂದು ವರ್ಷದ ಬರ್ತ್ಡೇ.
ಓಕೆ, ಸೊ ಅರೆಗಂಜಿ ಅವರಿಗೊಂದು ನಾವು ಪ್ರೈಸ್ ಅನ್ನು ಕೊಡ್ತಾ ಇದ್ದೇವೆ.
ಅವಳ ಅಮ್ಮನ ಅಮ್ಮನ ಬ್ರದರ್ನ ಮಗನ ಬರ್ತ್ಡೇ ಇವತ್ತು.
ಪ್ರೈಸ್ ಬೋರ್ಡ್ ಪ್ರೈಸ್ ಬೋರ್ಡ ಬೋರ್ಡ ಓಕೆ ಓಕೆ, ಕೈ ಚಪ್ಪಾಳೆ ಬರಲಿ ನಮ್ಮ ಗಣೇಶಕ್ಕಾಗಿ ಒಂದು ನಿಮಿಷ. ಡ್ಯಾನ್ಸ್ ಕಪಲ್ಸ್ ಕರ್ಕೊಂಡು ಬನ್ನಿ ಫಾಸ್ಟ್.
ಇಲ್ಲಿ ನೋಡಿ, ಈಗ ಎಲ್ಲ ಮಕ್ಕಳಿಗೆ ಕಪಲ್ಸ್ ಕರ್ಕೊಂಡು ಬನ್ನಿ ಅಂತ ಹೇಳಿದರು. ಮಕ್ಕಳೆಲ್ಲರೂ ಕರ್ಕೊಂಡು ಹೋದರು, ಒಂದೊಂದು ಕಪಲನ್ನು ಕರ್ಕೊಂಡು ಹೋದರು. ನಾವು ಹೋಗಲಿಲ್ಲ, ಹೋಗೋದು ಬೇಡ ಅಂತ ಅಲ್ಲೇ ಕೂತ್ ಕೂತಿದ್ದೇವೆ. ನಮಗೆ ಅದೆಲ್ಲ ಇಷ್ಟ ಆಗೋದಿಲ್ಲ, ನಾವು ಹೋಗಲಿಲ್ಲ. ಆದರೆ ಕೊನೆಗೆ ಎಲ್ಲರೂ ಹೋಗಿ ಹೋಗಿ ಅಂತ ಜೋರು ಮಾಡಿದರು. ಈ ಮಗು ನೋಡು ನೋಡ್ತಾ ಉಂಟು, ಆದರೂ ಎಲ್ಲರೂ ಜೋರು ಮಾಡಿದರು ಹೋಗಿ ಹೋಗಿ ಅಂತ. ಅದಕ್ಕೆ ನಾವು ಹೋದದ್ದು. ನೋಡಿ, ಮಗುಗೆ ಹೇಳ್ತಿದ್ದಾರೆ ಅವರನ್ನು ಕರ್ಕೊಂಡೋಗಿ ಅವರನ್ನು ಕರ್ಕೊಂಡು ಹೋಗಿ ಅಂತ. ಎಲ್ಲರೂ ನೋಡಿ ಹೋಗಿ ನಿಂತಿದ್ದಾರೆ.
ಎಂತ ಜೋಡಿ?
ಮತ್ತು ಜೋರು ಮಾಡಿದರು ಹೋಗಿ ಹೋಗಿ ಅಂತ.
One two three four five.
ಒಂದು ಕಪಲ್ ಬೇಕಿತ್ತಂತೆ, ಅದಕ್ಕೆ ಜೋರು ಮಾಡಿದರು ನೋಡಿ ಹೋಗಿ ಅಂತ.
ಮೇಲೆ ಎಲ್ಲ ತಂದ್ರ ಬಂದ್ರ ಎಲ್ಲ
ಅದಕ್ಕೆ ಲಾಸ್ಟಿಗೆ ನಾವು ಹೋದದ್ದು.
ಯಾರು ಯಾರು ಕರ್ಕೊಂಡು ಬನ್ನಿ? ಕರ್ಕೊಂಡು ಬಂದ್ರ? ಕರ್ಕೊಂಡು ಬನ್ನಿ. ಎಲ್ಲಿದ್ದಾರೆ? ಇಲ್ಲಿ ಇದ್ದಾರಲ್ಲ ಧನಂಜಯ ಸರ್. ಯಾರು ಒಳ್ಳೆ ಕಪಲ್ಸ್ ಇದ್ದಾರಾ? ಕಪಲ್ಸ್ ಎಲ್ಲ ಯಾರು? ಓಲೆ ಬಲೆ ಬಲೆ. ಹಾ ಸರ್ ಬನ್ನಿ, ಸರ್ ಸರ್ ಬನ್ನಿ, ಸರ್ ಬನ್ನಿ. ಓಕೆ ಸರ್ ಬನ್ನಿ. ಹಾ
ನೋಡಿ ಲಾಸ್ಟಲ್ಲಿ ನಾನು ಮತ್ತು ಅವರಿದ್ದಾರೆ ನೋಡಿ, ಈ ಎಂಡಲ್ಲಿದ್ದೇವೆ ನೋಡಿ. ಎಲ್ಲರೂ ಜೋರು ಮಾಡಿದಾರಂತ ನಾವು ಹೋದದ್ದು. ಅಲ್ಲಿ ಇನ್ನು ಏನು ಕೇಳ್ತಾರಂತ ಗೊತ್ತಾಗಲಿಲ್ಲ ಮಾರ್ರೆ. ಫಸ್ಟ್ ನಾವಿದ್ದದ್ದು ನೋಡಿ.
ಸರ್, ಮೇಡಮ್ ಅವರ ಹೆಸರು?
ನನಗೆ ಅಂತೂ ತುಂಬ ನಾಚಿಕೆ ಆಯಿತು ಅವರು ಕೇಳು ಕೇಳುವ ಪ್ರಶ್ನೆಗೆ ಉಂಟಲ್ಲ. ಫಸ್ಟ್ ಅಂದರೆ ನನಗೆ ಫಸ್ಟ್ ಕೇಳಿದ್ರಲ್ಲ, ಮಧ್ಯದಲ್ಲಿ ನಿಂತಿದ್ದರೆ ನಾನು ಅವರು ಹೇಳೋದು ನೋಡಿ ನನಗೆ ಒಂದು ಐಡಿಯಾ ಬರ್ತಿತ್ತು ಏನು ಹೇಳಬೇಕಂತ. ಫಸ್ಟಿಗೆ ನನಗೆ ಕೇಳಿದರು ಅವರು.
ಅವರಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ? ಯಾವುದಾದ್ರು ವಸ್ತು, ಯಾವ್ದಾದ್ರು ತಿನ್ನುವುದು, ಯಾವುದಾದ್ರು. ಸೊ ಹ್ಯಾಪಿ ಹ್ಯಾಪಿ ಅಭ್ಯಾಸ
ನನಗೆ ಕೇಳಿದರು ಅವರಿಗೆ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತ.
ಆ
ನನಗೆ ಏನು ಹೇಳೋದಂತ ಗೊತ್ತಿಲ್ಲ, ಅವರನ್ನೇ ಕೇಳಿದೆ.
ಓಕೆ, ಬಾಯ್
ನನಗೆ ಏನು ಹೇಳೋದಂತ ಗೊತ್ತಾಗಲಿಲ್ಲ, ನಾನು ಹೇಳಲೇ ಇಲ್ಲ.
ಸೀರೆ ಬಂಗಾರ.
Okay okay so anyway
ಮತ್ತು ಅವರಿಗೆ ಹೇಳಿ ಕೇಳ್ತಾರೆ, ಗಂಡಸರಿಗೆ ಕೇಳ್ತಾರೆ, ಹೆಂಡತಿಯರಿಗೆ ಏನು ಇಷ್ಟ ಅಂತ. ಅವರು ನನಗೆ ಹಸ್ಬೆಂಡಿಗೆ ಕೇಳಿದರು, ಅವರು ಸೀರೆ ಸೀರೆ ಮತ್ತು ಬಂಗಾರ ಅಂತ ಹೇಳಿದರು. ಮತ್ತೇನು ಹೇಳೋದು, ಅದನ್ನು ಹೇಳಿಬಿಟ್ರು ಅವರು. ಹಾಗೆ ಎಲ್ರಿಗೂ ಕೇಳ್ತಾ ಬಂದರು. ಮಧ್ಯೆ ಮಧ್ಯದಲ್ಲಿ ಅವರಿಗೆ ಸ್ವಲ್ಪ ಐಡಿಯಾ ಬರ್ತದಲ್ಲ ಏನು ಹೇಳಬೇಕಂತ. ಕೆಲವರು ಕ್ರಿಕೆಟ್ ಹೇಳ್ತಿದ್ರು. ನನಗೆ ನಾನು ಮಧ್ಯದಲ್ಲಿದ್ದರೆ, ಆ ಸೈಡಲ್ಲಿದ್ದರೆ ನಾನು ಕೂಡ ಹೇಳ್ತಿದ್ದೆ ಹಸ್ಬೆಂಡಿಗೆ ಕ್ರಿಕೆಟ್ ಇಷ್ಟ ಅಂತ. ಅಂದರೆ ನನಗೆ ಫಸ್ಟಿಗೆ ನನಗೆ ಕೇಳಿದ್ರಲ್ಲ, ನನಗೆ ಏನು ಹೇಳೋದಂತ ಗೊತ್ತಾಗಲಿಲ್ಲ.
ಓಕೆ, ಸೊ ಇವಾಗ ಪೂರ ಇಷ್ಟ ಅರೆ ಊರಿಷ್ಟ ಬೇರೆ ಎತ್ತುಕೊರ್ರೆ ಕಷ್ಟ. ಓಕೆ, ಒಳ್ಳೆದು. ಸೊ ಅರ್ಧ ಓಕೆ, ಅದಕ್ಕೆ ದಾದ ಇಷ್ಟ, ದಾದ ಇಷ್ಟ? ಕ್ರಿಕೆಟ್ ಇಷ್ಟಗೆ. ಓಕೆ, ಯಾಕಂದ್ರೆ ಕ್ರಿಕೆಟ್ಗೆ ಹೋಗ್ಬೋದು ಪುನಃ. ಓಕೆ, ಸೊ ಮದ್ವೆ ದಾದ ಇಷ್ಟ, ದಾದ ಇಷ್ಟ?
ಕುಕ್ಕಿಂಗ್ ಕುಕ್ಕಿಂಗ್ ಮಲ್ಪುನ ಇಷ್ಟ.
ಕುಕ್ಕಿಂಗ್ ಅಟ್ಟಿ ಮಲ್ಪುನ ಇಷ್ಟ. ನೀರು ಅವೇ ಸಫರ್ ಆತೀನಿ ಇರ್ತು ಕೊಡ್ತಾರೆ ತಿಂದು.
ಬಾಡಿ ಮೇಂಟೈನ್.
ಬಾಡಿ ಮೇಂಟೈನ್ ಬರ್ತದೆ. Okay, so anyway sir, madam, sir.
Stand ಅವ.
ಓಕೆ, ಸೊ ಅದಕ್ಕೆ ದಾದ ಇಷ್ಟ, ದಾದ ಇಷ್ಟ?
ಸ್ಟ್ಯಾಂಡ್ ಸ್ಟ್ಯಾಂಡ್ ಇಂಚ ಇಂಚ ಎದುರುಲ್ಲ ಇಂಚ ಸ್ಟ್ಯಾಂಡ್.
ಅರ್ಧ ನಮ್ಮ love marriage, arrange marriage? Arrange marriage. Okay, so ಅದಕ್ಕೆ ದಾದ ಇಷ್ಟ, ದಾದ ಇಷ್ಟ?
ದೋಸೆ ಮಂಡ ಇಷ್ಟ.
ದೋಸೆ ಅಂದ್ರೆ ಇಷ್ಟನಾ? ಓಕೆ, ಸೊ ಅರ್ಧ ಅರೆಗೆ ದಾದ ಇಷ್ಟ, ದಾದ ಇಷ್ಟ? ಚಿಕನ್. ಚಿಕನ್ ಅಂದ್ರೆ ಇಷ್ಟನಾ? ಓಕೆ, ಸೊ ಎಷ್ಟು ವರ್ಷ ಮತ್ತೆ? ಓಕೆ, ಕಪಲ್ಸ್ ಅರ್ಧ.
ಶ್ವೇತ.
ಶ್ವೇತಾ. ಓಕೆ, ಸೊ ನಮ್ಮ love marriage, arrange marriage? Love marriage, arrange marriage?
Love marriage.
ಒಂದು ಚಪ್ಪಾಳೆ ಬರೋಣ ಜೋರಾಗಿ. ಲವ್ ವ್ಯಾಪಾರ ಸಪೋರ್ಟ್ ಉಂಟು, ಬಾರಿ ಬಂದ್ಬಿಡ್ತದೆ. ಓಕೆ, ಸೊ ಇತ್ತ ಅರೆಗೆ ಎಷ್ಟು ವರ್ಷ ಮತ್ತೆ?
ಒಂಜಿ ವರ್ಷ.
ಓಕೆ, ಸೊ ಅರೆಗೆ ದಾದ ಇಷ್ಟ, ದಾದ ಇಷ್ಟ?
ಕೋರಿ ಮಂಡ ಇಷ್ಟ.
ಕೋರಿ ಮಂಡ ಇಷ್ಟ. ಡೈಲಿ ಕೋರಿ ಅವ?
ತಿನ್ಪು.
ಓಕೆ, ಕರ್ತನೆ ತಿನ್ಬೋದು. ಕಬಾಬ್ ಡೈಲಿ ಕಬಾಬ್.
ಹಾ.
ಅದಕ್ಕೆ ಓಕೆ ಸರ್.
ಸೂರಜ್.
ಮಹೇಂದ್ರ.
ಗೋಬಿ ಒಂದು ಧೋನಿಯ ಒಂದು ನಾಲ್ಕು ಹಾಕೊಂಡು ಮಾರ್ರೆ. ಓಕೆ, ಸೊ ಇದು ಬೆಂಗಳೂರ, ಇದು ಬ್ಯಾಂಗ್ಳೂರ್, ಇದು ಆರ್ ಸಿ.
ಮುಂಬೈ.
ಆರು ಮುಂಬೈಗೆ. ಓಕೆ, ಸೊ ಅದಕ್ಕೆ
ಖರ್ಚು ಮಾಡ್ಕೊಂಡು ಇಷ್ಟ.
ಇರುತ್ತೆ ಜಾಸ್ತಿ ಖರ್ಚು ಮಾಡ್ಬಾರ್ದು. ಓಕೆ, ಕೈ ಚಪ್ಪಾಳೆ ಬರ್ತದೆ.
ಹೋಯ್ ಹೋಯ್.
ಇಲ್ಲಿ ನೋಡಿ, ಈಗ ನಾವು ಯಾಕೆ ಹೋದೆವಂತ ಆಯಿತು. ಇಲ್ಲಿ ಪ್ರಪೋಸ್ ಮಾಡೋದಂತೆ, ಪ್ರಪೋಸ್ ಮಾಡೋದಂತ ಹೇಳಿ ಡ್ಯಾನ್ಸ್ ಮಾಡಲಿಕ್ಕೆ ಹೇಳ್ತಿದ್ದಾರೆ ಅವರು. ನೋಡಿ, ಎಷ್ಟು ನಾಚಿಕೆ ಆಯ್ತಂದರೆ ಅವರಿಗೆ, ಅವರು ಕೂಡ ಡ್ಯಾನ್ಸ್ ಬರೋದಿಲ್ಲ, ನನಗೆ ಬರೋದಿಲ್ಲ. ನಾವು ಸ್ಟಾರ್ಟಿಂಗಲ್ಲಿದ್ದರಲ್ಲ, ಅವರಿಗೆ ಇದು ತಲೆ ಬಿಸಿ ಆಯಿತು ಅವರು ಹೇಳುವಾಗ. ನನಗೆ ಅಂತೂ ನಾಚಿಕೆಯಲ್ಲಿ ಶ್ಯೆ.
ಮಾಡ್ತಾರೆ. ಸೊ ಯಾವ ರೀತಿ ಅಂತ ಹೇಳಿದ್ರೆ, ಈಗ ಅವರು ನಿಮ್ಗೆ ಡಾಕ್ಟರ್ ರಾಜ್ಕುಮಾರ್ ತರ. ಸೊ ಡಾಕ್ಟರ್ ರಾಜ್ಕುಮಾರ್ ಸ್ವಲ್ಪ ಸ್ಟೆಪ್ ಮಾಡಿಸಿ, ಸ್ಟೆಪ್ ಮಾಡ್ತಾರೆ. ತುಗ ಏತಪ್ಪನಾಥ್ ತುಗ ಚಪ್ಪಾಳೆ ಮಾಡಿ. Doctor Rajkumar ready? Okay, Raj Rajkumar. ಹಾ, ಬನ್ನಿ, ಸ್ಟೆಪ್.
ಅಯ್ಯೋ ದೇವ, ನನಗೆ ಅಂತ ಅವರು ಟರ್ನ್ ಮಾಡಲಿಕ್ಕೆ ಹೇಳ್ತಾರೆ, ನನಗೆ ಏನು ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ ಮಾರ್ರೆ. ಶ್ಯೆ, ಅದು ಹೇಗೆ ಡ್ಯಾನ್ಸ್ ಮಾಡೋದು ಆ ಗಾನಕ್ಕೆ? ಅವರಿಗೆ ತುಂಬ ತಲೆ ಬಿಸಿ ಆಗಿತ್ತು ಅವರಿಗೆ ಕೂಡ. ನಾ ಯಾಕೆ ಹೋಗಿ ಹೋದೆ ಅಂತ ಆಯಿತು ನನಗೆ, ಹೋಗಿ ಸಿಕ್ಕಿಬಿದ್ದೆ ಅಂತ ಆಯಿತು, ನಾಚಿಕೆಡುವಂತಾಯಿತು ಅಷ್ಟು ಜನರ ಮಧ್ಯದಲ್ಲಿ.
ಚಪ್ಪಾಳೆ ಬರುತ್ತೆ ಜೋರಾಗಿ. Thank you. So okay, judge ಮಾಡಬೇಕು, ಜಡ್ಜ್ ನೀವೇ ಮಾಡಬೇಕು.
ಇನ್ನು ಎಲ್ಲಿಗೆ ಹೋಗೋದಿಲ್ಲ ನಾನು.
ಸೊ ಯಾವ್ದು ಒಳ್ಳೇದಾಗ್ತದೆ ಅವರಿಗೆ ಪ್ರೈಸ್ ಇದೆ. Okay, so ready? So first sir
ನಾವೇ ಇಬ್ಬರು ಮಾಡಲಿಲ್ಲ, ಅವರೆಲ್ಲ ಒಳ್ಳೆಯದು ಮಾಡಿದ್ದಾರೆ ಡ್ಯಾನ್ಸೆಲ್ಲ.
sir teacher ಇತ್ತೆ.
ಒಂದು ಎರಡು ಕಪಲ್ ತುಂಬ ಒಳ್ಳೆ ಮಾಡಿದ್ದಾರೆ, ಎರಡು ಮೂರು ಕಪಲ್ಸು.
ಸೊ ಈಗ ನೀವು ಅವರಿಗೆ ಶಾರುಖ್ ಖಾನ್ ತರ ಪ್ರಪೋಸ್ ಮಾಡಿ.
ನಾನೇ ಮಾಡಲಿಲ್ಲ, ನನಗಂತೂ ಜನರ ಮಧ್ಯೆ ಡ್ಯಾನ್ಸ್ ಬರೋದು ಕೂಡ ಇಲ್ಲ, ನಾನು ಮಾಡೋದು ಕೂಡ ಇಲ್ಲ, ನನಗೆ ಆಗೋದಿಲ್ಲ.
ಗೊತ್ತಾಯ್ತಾ? ನಮ್ಮ Hindi film actor Shahrukh Khan ready?
ಅವ್ರಿಗೆ ಕೂಡ ತುಂಬ ತಲೆ ಬಿಸಿ ಆಗಿತ್ತು.
Okay, ready? Shahrukh Khan chance ಬರ್ತದೆ.
Propose ಮಾಡೋದಂದರೆ ಬೇರೆ ಸ್ಟೈಲಲ್ಲಿ ಮಾಡಬೇಕಿತ್ತು, ಡ್ಯಾನ್ಸೆಲ್ಲ ನಮಗೆ ಗೊತ್ತಿಲ್ಲಲ್ಲ ಡ್ಯಾನ್ಸೆಲ್ಲ.
ಶಾರುಖ್ ಖಾನ್ ಬರಲಿ, ಚಪ್ಪಾಳೆ,
ನೋಡಿ ಇವರು ಎಷ್ಟು ಒಳ್ಳೆ ಮಾಡ್ತಿದ್ದಾರೆ ನೋಡಿ.
ಬರಲಿ, ಹಾಗೆ ಚಪ್ಪಾಳೆ, ಕಮ. ಆ ರೊಮ್ಯಾಂಟಿಕ್ ಹೋದಾಗ ಸರ್ ಪ್ಲೀಸ್ ಬನ್ನಿ ಸರ್. ಸೊ ಈ ರೀತಿಯಾಗಿ ಈ ರೀತಿಯಾಗಿ ಇದಕ್ಕೆ ಕನ್ನಡ ಹೀರೋ ಇಷ್ಟ ಹೀರೋ ಅಂತಾರೆ. ಓಕೆ, ಸೊ ರೆಡಿ? ನಮ್ಮ ಸಾಹಸ ಸಿಂಹ. ಆ, ಬನ್ನಿ. Step, step, come on. Shankar Nag. Okay, so ready? Shankar Nag ಅಂತ. ಖುಷಿ ದಾರ ಕೊರ್ಲೆ, ಖುಷಿ ದಾರ ಉಂಟಾ? ಕೊರ್ಲೆ ಕೊರ್ಲೆ, ದಾರ ಚಪ್ಪಾಳೆ ಬರಲಿ ದಾರ. Okay, thank you, thank you.
ಸೊ ವಾರ ಎಂಜಾಯ್ಮೆಂಟ್ ಮಾಡ್ತಾರೆ. ಓಕೆ, ಸೊ ಇತ್ತ ಈರು ಅರೆಗೆ ನಮ್ಮ ಲವ್ ಮ್ಯಾರೇಜ್ ಲವ್ ಮ್ಯಾರೇಜ್ ಇತ್ತ ಈರು ಅರೆಗೆ crazy star Ravichandran. Okay, ready? So crazy star Ravichandran.
ಯಾರಿವಳು ಯಾರಿವಳು ಸೂಜಿಮಲ್ಲಿ ಕಂಡವಳು, ಮಾತಿನಲಿ ಬೇಡಿದರೆ ತಾಳಗೆ ಸಿಗದು, ತಾಳಗೆ ಸಿಗದು, ಹಾಡಲಿ ಕೇಳು ಚಂದದ ಸಾಲು.
ಚಪ್ಪಾಳೆ. ಚಪ್ಪಾಳೆ. Thank you. So ನೋಡಿ, ಜಡ್ಜ್ಮೆಂಟ್ ಮಾಡಿ ಯಾರು.
ಬೊಂಬೆ ನಿನಗೆ ಸರಿಗಮ.
ಯಾಕಂದ್ರೆ ಇಂಥ ಲಾಸ್ಟ್ ಜೋಡಿ. So last couple. Okay sir, please ಕೂತ್ಕೊಳ್ಳಿ. ಸೊ ಈ ರೀತಿ ಈ ನನಗೆ ನಮ್ಮ ಹಿಂದಿ ಆಕ್ಟರ್ ಅನಿಲ್ ಕಪೂರ್ ಲಕ್ಕ. ಓಕೆ, ರೆಡಿ? ಅನಿಲ್ ಕಪೂರ್ ಅರೆ ಪಿಕ್ಚರ್ ತೂತರತ್ತೆ. ರೆಡಿ, ಅನಿಲ್ ಕಪೂರ್.
कोयल सी तेरी बोली, सूरत है कितनी भोली, कोयल सी तेरी बोली।
ಚಪ್ಪಾಳೆ ಮಾಡಿ ದಯವಿಟ್ಟು ಜೋರಾದ. ಯಾಕಂದ್ರೆ ಅನಿಲ್ ಕಪೂರ್ ಎಡ್ಡೆ ತೊಂದರೆ. ಸೊ ಇವಾಗ ಇಷ್ಟು ಕಪಲ್ಸ್ ಅಲ್ಲಿ ನಾವು ಯಾರಿಗೆ ಪ್ರೈಸ್ ಕೊಡ್ಬೇಕು, ನೀವು ಹೇಳ್ಬೇಕು. ಸೊ ಯಾರ್ದು ಒಳ್ಳೇದಾಗಿದೆ? ಯಾರ್ದು ಒಳ್ಳೇದಾಗಿದೆ? ಇವರಿಗ? ಈ ಜೋಡಿಗೆ ಫಸ್ಟ್. ಇದರಲ್ಲಿ ನಾವು ಎರಡು ಪ್ರೈಸ್ ಕೊಡ್ತೇವೆ. ಸೆಕೆಂಡ್ ಯಾರಿಗೆ ಕೊಡ್ಬೋದು? ಯಾರಿಗೆ? ಇವರಿಗ? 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 ಓಕೆ, ಈ ಕಡೆ ಫಸ್ಟ್ ನಾವು ಇವರಿಗೆ ಕೊಡ್ತಾ ಇದ್ದೇವೆ. ಸೊ ಈ ಕಡೆ ಏನಾದರೂ ಅಭ್ಯಂತರ ಉಂಟಾ? ಇಜ್ಜತೆ. ಸೊ ಸೆಕೆಂಡ್ ಒನ್ ಯಾರಿಗೆ ಕೊಡ್ಬೋದು ಇಷ್ಟು ಜನರಲ್ಲಿ? ಈ ಕಡೆ ಬನ್ನಿ, ಯಾರಿಗೆ ಕೊಡ್ಬೋದು? ಮಕ್ಕಳಿಗ? ಮಕ್ಕಳಿಗ? ಓಕೆ, ಸೊ ನಿಖರ ಅಭಿಪ್ರಾಯ ಯಾರಿಗೆ ಸೆಕೆಂಡ್ ಯಾರಿಗೆ ಕೊಡಲಿ? ಮಗಲಿಗತ್ತೆ.
ಸರ್ ಸೆಕೆಂಡ್ ಹಾಗಾದ್ರೆ ಓಕೆ, ಸೊ ಬೇಜಾರಿರ್ತದೆ. ಸೊ ಬರ್ತೀನಿ, thanks ಮಾತಾಗಿಲ್ಲ ದಯವಿಟ್ಟು. ಓಕೆ, ಪ್ರೈಸ್ ಇದ್ದರೆ ಕೂತ್ರೆ. Thank you sir, thank you ma'am, thank you sir. So prize ಇದ್ದವರು ನಿಲ್ಲಿ, ಇದ್ದವರು ಹೋಗಿ. Thank you. ಅದಕ್ಕೆ ಬರೋದಿಲ್ಲ.
ಮತ್ತೊಂದು ಗೇಮ್ಸ್ ಇತ್ತು ಹುಡುಗಿಯರಿಗೆ, ಅದರಲ್ಲಿ ವಿನ್ ಆದವರಿಗೆ ನನ್ನ ಹಸ್ಬೆಂಡನ್ನು Price ಕೊಡಲಿಕ್ಕೆ ಸ್ಟೇಜಿಗೆ ಕರೆದರು.
ಕೃಷ್ಣ ಮೇರೆ ಈ ಶೀನಾ ಪುರದಲ್ಲಿ ಬಂದಿದ್ದಾರೆ. Thank you.
ನೋಡಿ, ಅವರು ಈಗ ಪ್ರೈಸ್ ಕೊಡ್ತಿದ್ದಾರೆ. ಈಗ ಕೇಕ್ ಕಟ್ಟಿಂಗ್ ಅಂತೆ. ಕೇಕ್ ಕಟ್ಟಿಂಗಿಗೆ ಸ್ಟೇಜಿಗೆ ಎಲ್ಲರೂ ಬರಬೇಕಂತ, ಅವರನ್ನು ಕರ್ಕೊಂಡು ಹೋಗಲಿಕ್ಕೆ ಎಲ್ಲರೂ ಬರಬೇಕಂತ ಕರೆದರು. ನಾನು ಕೂಡ ನೋಡಿ ಹೋದೆ, ಹಿಂದೆ ಇದ್ದೇನೆ ನೋಡಿ, ಹಿಂದೆಗಡೆ ಇದ್ದೇನೆ. ಮತ್ತೆ ಅರ್ಧದಲ್ಲಿ ಹೋಗಿ ಚೇರಲ್ಲಿ ಕೂತ್ಕೊಂಡ್ಬಿಟ್ಟೆ. ಇನ್ನು ಅವನು ಏನೇನು ಕೇಳೋದು ಬೇಡ ಅಂತ, ಇನ್ನೇನಿದೆ ಅಂತ ಗೊತ್ತಿಲ್ಲ ಅಲ್ಲಿ, ಅದಕ್ಕೆ ಬೇಡ ಅಂತ ಅಲ್ಲಿ ಕೂತ್ಕೊಂಡೆ, ಹೋಗಲಿಲ್ಲ ಸ್ಟೇಜಿಗೆ. ಮತ್ತು ಅದು ಕೇಕ್ ಕಟ್ಟಿಂಗಿಗೆ ಕರೆದದ್ದು ಅವರು, ಕೇಕ್ ಕಟ್ಟಿಂಗ್ ಮಾಡಲಿಕ್ಕೆ ಕರೆದದ್ದು. ಕೇಕ್ ಕಟ್ಟಿಂಗ್ ಆಗಿ ವಿಶ್ ಮಾಡಿ ಮತ್ತು ಊಟ.
ಧನಂಜಯನ ಇನಿ ಇನ್ನ ಮೋಕೆದ ಬಗ್ಗೆ ಧೃತಿಕ್ ಫಸ್ಟ್ ವರ್ಷದ ಪುಟ್ಟು ಬರ್ಬ. ಸೊ ಎಪ್ಪಲೆ ಗೋಕಂಡು ಪೂರಗಳ ಬೇರೆ ಹೆಚ್ಚಿನವರು ಬಂದಿದ್ದಾರೆ. ಸೊ ಬಂದಿರ್ತಕ್ಕಂಥ ನಮ್ಮ ಅತಿಥಿಗಳಿಗೆ ಸೊ ಎಲ್ಲರಿಂದ ಮಾತಾಡಲಿಕ್ಕೆ ಬಿಸಿ ಇರ್ತೀರಿ. ಸೊ ಬಂದಿರತಕ್ಕಂಥ ನೀವು ಅವರೊಟ್ಟಿಗೆ ಯಾವ ರೀತಿ ಖುಷಿಯನ್ನು ಹಂಚ್ಕೊಳ್ತೀರಿ ಸರ್? ಒಂದು ಎರಡು ಮಾತೇನಂದ್ರೆ ಅವರಿಗೆ ಹೇಳ್ತೀನಿ.
ಬೈದಿನ ಮಾತೆರೆಗ್ಲ ಧನ್ಯವಾದ. ಬರ್ತ್ಡೇ ಪನ್ಪಿನ ಜಡ ಜೀವನ ಪೂರಗಲೆ ಖುಷಿತ ವಿಷಯ. ಅಂಚನೆ ಇನಿ ನನ್ನ ಮಗನ ಫಸ್ಟ್ ಬರ್ತ್ಡೇ. ಸೊ ಬೈದಿನ ಮಾತೆ ಅತಿಥಿಲ್ಲ ಆಯನೊಂಜಿ ಬರ್ತ್ಡೇಗ ಆಯಗೊಂಜಿ ಎಡ್ಡೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ಖುಷಿ ಕೊರ್ಪಿನಂಚ ಹಾರೈಸಿದ ಆಯನ ಜೀವನ ದುಂಬಗು ಉಜ್ವಲ ಪಡ್ಪಂದು ಹಾರೈಸಿದ ಬಂದು ಪೂರಗಳ ಕೇಳ್ಕೊಳ್ಳೋದು.
ಹ್ಯಾಪಿ ಬರ್ತ್ಡೇ ಇಂಥ ಧೃತಿಕ್ ಮೇರೆಗೆ ಒಂದ್ಸಗೆ ಹಿಪ್ ಹಿಪ್ ಪುರೆ ಮನೆ ಗಟ್ಟಿ ಹಿಪ್ ಹಿಪ್. ತ್ರೀ ಟೂ ಒನ್. ದಯವಿಟ್ಟು ಜೋರಾದ ಕೈ ಚಪ್ಪಾಳೆ ಇಂಥ ಹ್ಯಾಪಿ ಬರ್ತ್ಡೇ ಬಾಯ್ ಧೃತಿಕ್ ಮೇರೆಗೆ.
ಇದು ಗಂಡು ಮಗು, ಮಗುವಿನ ಫಸ್ಟ್ ಬರ್ತ್ಡೇ ಇದು. ಆ ಮಗುವಿಗೆ ದೇವರು ಆಯುಷ್ಯ ಆರೋಗ್ಯ ಒಳ್ಳೇದು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಹಾಗೆ ಆ ಫ್ಯಾಮಿಲಿಗೆ ಕೂಡ, ಮಗುವಿನ ತಂದೆ ತಾಯಿ ಕೂಡ ಹಾಗೆಯೇ ಖುಷಿಯಾಗಿ ಇರಲಿ ಅಂತ ಆಶಿಸ್ತೇವೆ. ಊಟ ಕೂಡ ತುಂಬ ಒಳ್ಳೆಯದಿತ್ತು. ಚಿಕನ್ ಲಾಲಿಪಾಪ್, ಎಗ್ ಇತ್ತು, ಮತ್ತು ಚಿಕನ್, ಮಟನ್, ಸ್ಕ್ವಿಡ್, ದೋಸೆ, ಮತ್ತೊಂದು ಅಪ್ಪಮ್ ಥರ ಇತ್ತು, ಒಳ್ಳೆಯದಿತ್ತು. ಈಗ ಅದೆಲ್ಲ ಆಗಿ ಡ್ಯಾನ್ಸ್ ಸ್ಟಾರ್ಟ್ ಆಗಿದೆ. ನಾವು ಊರಿಗೆ ಬಂದಿದೆ ಅಂತ ಗೊತ್ತಾಗಿ ನಮ್ಮನ್ನು ಬರ್ತ್ಡೇ ಪಾರ್ಟಿಗೆ ಇನ್ವೈಟ್ ಮಾಡಿದ್ದಕ್ಕೆ thank you so much ದಯ್ಯೋ ನಿಮಗೆ. ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತೇನೆ ದೇವರಲ್ಲಿ.
ಚಪ್ಪಾಳೆ. One, two, one, two, three.